ಬರಡು ಅಯನಬಹುದಯ್ಯ, ನೀನೊಲಿದರೆ ವಿಷವೂ ಅಮೃತಬಹುದಯ್ಯ, ನೀನೊಲಿದರೆ ಸಕಲ ಪಡಿಪದಾರ್ಥಗಳು ಇದರಲ್ಲಿಪ್ಪವು ಕೂಡಲ ಸಂಗಮ ದೇವ ಅನ್ನುವ ಹಾಗೆ ಗುರು ಮನಸ್ಸು ಮಾಡಿದ್ರೆ ಏನ್ ಬೇಕಾದರೂ ಆಗ್ಲಿಕ್ಕೆ ಸಾಧ್ಯ. ಹಾಗಾಗಿ ನಾವು ಕೇವಲ ಲೌಕಿಕ ಭೌತಿಕ ಹಣಕಾಸಿನ ಸಂಗ್ರಹಣೆಗೆ ಅಷ್ಟೇ ನಾವು ಸೀಮಿತ ಮಾಡಿಕೊಳ್ಳದೆ, ಪ್ರಕಾಶ್ ಗುರೂಜಿಯವರು ಕಳೆದ 4 ದಶಕಗಳಿಂದ ಯೋಗ ವಿಜ್ಞಾನಕ್ಕಾಗಿ ತಮ್ಮನ್ನು ತಾವೇ ಸಮರ್ಪಿಸಿಕೊಂಡಿದ್ದಾರೆ. ಎಂತಹ ಸರಳತೆ ಅವರದು, ಎಂತಹ ಅಧ್ಯಯನಶೀಲತೆ, ಎಷ್ಟು ಸಜ್ಜನಿಕೆ, ಅವರ ಮಾತಿನ ಮಾಧುರ್ಯ ಅನನ್ಯವಾದಂತಹದ್ದು. ಅವರು ಮೊದಲಿಗೆ ಬಹಳಷ್ಟು ನನಗೆ ಯೋಗವನ್ನು ಕಲಿಸ್ತಾ ಇದ್ರು, ಕಲಿಸಿದ್ರು ಬಹಳ ಸಂದರ್ಭಗಳಲ್ಲಿ, ಬಹಳ ದೀರ್ಘಕಾಲ. ಕೊನೆಗೆ ಅವರಿಗೆ ಗುರುದಕ್ಷಿಣೆ ಕೊಡ್ಲಿಕ್ಕೆ ಹೋದಾಗ ಅವ್ರೊಂದು ಮಾತು ಹೇಳಿದ್ರು, ಇಲ್ಲ ನಾನೇ ನಿಮಗೆ ಕೊಡ್ತೇನೆ ಅಂದ್ರೆ. ಯಾಕೆ ಅಂದ್ರೆ ನಿಮ್ಗಿಂತ ವೆಯ್ಟ್ ನಂದೇ ಕಡಿಮೆ ಆಗಿದೆ ಅಂತ. ಅಂದ್ರೆ ನಾನು ಎಷ್ಟು ಮಟ್ಟಿಗೆ ಯೋಗ ಕಲ್ತಿರ್ಬೋದು ಅರ್ಥ ಮಾಡ್ಕೊಳ್ಳಿ. ಅಂತಹ ಪ್ರಕಾಶ್ ಗುರೂಜಿಯವರು ಒಂದು ದೊಡ್ಡ ಸಾಧನೆಗೆ ಕೈ ಹಾಕಿದ್ದಾರೆ. ಅವರಿಗೆ ಶುಭವಾಗಲಿ ಅಂತ ಹಾರೈಸ್ತಾ, ಜ್ಯೋತಿ ನಿಜವಾದ ಜ್ಯೋತಿನೇ. ಆಡಳಿತ ಕ್ಷೇತ್ರ ನಾವು ಒಟ್ಟಿಗೆ ಕೆಲಸ ಮಾಡಿದ್ದೇವೆ. ತುಂಬಾ ಪ್ರತಿಭಾವಂತ ಆಡಳಿತ ತಜ್ಞೆ. ಆಕೆ ಕರ್ನಾಟಕ ಸರ್ಕಾರದ ಖಜಾನೆ, ಇಡೀ ಕರ್ನಾಟಕ ಸರ್ಕಾರದ ಹಣವನ್ನ ಸಂಗ್ರಹಿಸಿ ಅದನ್ನು ವಿತರಣೆ ಮಾಡುವಂತ ಇಲಾಖೆಗೆ ನಿರ್ದೇಶಕಿಯಾಗಿದ್ದವಳು. ಅಷ್ಟೇ ಅಲ್ಲ, ಯೂನಿವರ್ಸಿಟಿನಲ್ಲಿ ಒಬ್ಬ ವೈಸ್ ಚಾನ್ಸಲರ್ ಬಹಳ ದೊಡ್ಡ ಪ್ರಭಾವಿಯೊಂದಿಗೆ ಸಮರಕ್ಕೆ ಸಿಲುಕಿ ಕಿತ್ತೂರು ರಾಣಿ ಚೆನ್ನಮ್ಮನ ತರ ಹೋರಾಟ ಮಾಡಿದವಳು. ಅಂತಹ ಜ್ಯೋತಿ ನನ್ನ ಪಕ್ಕದಲ್ಲಿ ಕೂತಿದ್ದ ನನ್ನ ಪ್ರೀತಿಯ ಸಹೋದರಿ. ಇನ್ನು ಶಂಕರ್ ದೇವನೂರು ನಮ್ಮ ನಾಡು ಕಂಡಂತ ಬಹುದೊಡ್ಡ ಸಾಹಿತಿ. ಶಂಕರ್ ಮಹಾದೇವ್ ಅಂತ ಕೇಳಿದಿರ, ಸಾರಿ ದೇವನೂರು ಮಹಾದೇವ್ ಅಂತ ಕೇಳಿದಿರಲ್ಲ, ಅವರ ಸಹೋದರರು. ಅವರು KPC ನಲ್ಲಿ ಚೀಫ್ ಇಂಜಿನಿಯರ್ ಆಗಿ ನಿವೃತ್ತರಾದಂಥವರು. ಸ್ವಲ್ಪ ದೃಷ್ಟಿ ಕಡಿಮೆ ಇದ್ರು ಸಹ ಜಗತ್ತಿಗೆಲ್ಲ ದೃಷ್ಟಿ ಕೊಡ್ತಕ್ಕಂಥ ಬಹುದೊಡ್ಡ ಚಿಂತಕರು ಅವರು ಬಂದಿದ್ದಾರೆ. ನಮ್ಮ ರಾಜಣ್ಣ ನನ್ನ ಬಹಳ ಆತ್ಮೀಯ ಮಿತ್ರರು, ಬಹುಕಾಲದ ಗೆಳೆಯರು, ಸೋಮಣ್ಣನವರ ಆಪ್ತ ಬಳಗದಲ್ಲಿ ಇರ್ತಕ್ಕಂಥವರು, ಅವರು ಬಂದಿದ್ದಾರೆ. ನಮ್ಮ ದಿನೇಶ್ ಅಂತೂ ಎಲ್ಲ ಕಾಲಕ್ಕೂ ಎಲ್ಲ ಪಕ್ಷಕ್ಕೂ ಎಲ್ಲ ಮುಖ್ಯಮಂತ್ರಿಗಳಿಗೂ ಸಲ್ಲುವ ವ್ಯಕ್ತಿ ದಿನೇಶ ಅವರು ಬಂದಿದ್ದಾರೆ. ಬಹಳ ಸಂತೋಷ. ನಾನು ಹೆಚ್ಚಿಗೆ ಮಾತನಾಡ್ಲಿಕ್ಕೆ ಹೋಗೋದಿಲ್ಲ. ಸ್ವಾಮೀಜಿ ಹನಿ ಹನಿ ಗೂಡಿದ್ರೆ ಹಳ್ಳ ಅಂತೇಳಿ ಪ್ರತಿಯೊಬ್ಬರು ಸಹ ನಾವು ಖಂಡಿತ ಸಹಾಯ ಮಾಡ್ತೇವೆ. ವಾಗ್ದಾನ ಮಾಡೋದು ಮುಖ್ಯ ಅಲ್ಲ. ಬಹಳ ಚೆನ್ನಾಗಿ ನಮ್ಮ ಗುರೂಜಿಯವರು ಸಂಕಲ್ಪ ಮಾಡಿಸಿದ್ದಾರೆ. ನಮ್ಮ ಕೈಲಾದಷ್ಟು ಮಟ್ಟಿಗೆ ಖಂಡಿತ ಸಹಾಯ ಮಾಡ್ತೇವೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಪ್ರಕಾಶ್ ಗುರೂಜಿಯವರ ಅವರೇನು ಸ್ವಂತಕ್ಕೆ ಏನು ಮಾಡ್ಕೊಳ್ತಾ ಇಲ್ಲ. ಒಂದು ವಚನ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಮುಳಿಗೆ ಮಾರಯ್ಯ ಒಂದು ಮಾತನ್ನು ಹೇಳ್ತಾನೆ, ಆನೆ ಕುದುರೆ ಭಂಡಾರ ಇದ್ದೊಡೇನು, ಆನೆ ಕುದುರೆ ಭಂಡಾರ ಇದ್ದೊಡೇನು, ತಾನುಂಬುದು ಪಡಿಯಕ್ಕಿ ಒಂದು ಆವಿನ ಹಾಲು ಮಲಗುವುದು ಅರ್ಧ ಮಂಚ. ಆನೆ ಕುದುರೆ ಭಂಡಾರ ಎಷ್ಟೇ ಇರಲಿ, ಎಷ್ಟೇ ಶ್ರೀಮಂತ ಇರಲಿ, ಅವನು ಊಟ ಮಾಡೋದು ಎಷ್ಟು ಸ್ವಾಮಿ? ಒಂದು ಮುಷ್ಟಿಯಷ್ಟು ಅನ್ನ. ಹಾಲು ಎಷ್ಟು ಕುಡಿಬಹುದು? ಬೇರೆ ಏನು ಜಾಸ್ತಿ ಕುಡಿಬೋದೇನೋ. ಹಾಲು ಎಷ್ಟು ಕುಡಿತಾರೆ? ಆಲ್ಕೋಹಾಲ್ ಜಾಸ್ತಿ ಕುಡಿಬೋದೇನೋ. ಹಾಲು ಎಷ್ಟು ಕುಡಿತೀವಿ ಸ್ವಾಮಿ? ಸೊ ಯಾಕೆ ಆಲ್ಕೋಹಾಲ್ ಹೇಳಿದೆ ಅಂದ್ರೆ ನಾನು ಎಕ್ಸೈಸ್ ಕಮಿಷನರ್ ಆಗಿದ್ದೆ, ಅದಕ್ಕೆ ಆ ನೆನಪಿರುತ್ತೆ. ಹಾಗಾಗಿ ಹಾಲು ಎಷ್ಟು ಕುಡಿಬೋದು? ಮತ್ತೆ ಮಲಗೋದಿನ ದೊಡ್ಡ ಮಂಚ 60-40 ಮಂಚ ಮಾಡುತ್ತೇವೆ, ಅದರಲ್ಲಿ ವಯಸ್ಸಾಗ್ತಾ ಆಗ್ತಾ ಮಲಗೋದು ಅರ್ಧ ಮಂಚ. ಈ ಸಿರಿಯ ನೆಚ್ಚಿ ಕೆಡಬೇಡ ಮನುಜ, ಆನೆ ಕುದುರೆ ಭಂಡಾರ ಇದ್ದೊಡೇನು, ತಾನುಂಬುದು ಪಡಿಯಕ್ಕಿ ಒಂದಾವಿನ ಹಾಲು ಮಲಗುವುದು ಅರ್ಧ ಮಂಚ. ಈ ಹುರುಳಿಲ್ಲದ ಸಿರಿಯ ನೆಚ್ಚಿ ಕೆಡಬೇಡ ಮನುಜ, ಒಡಲು ಭೂಮಿಯ ಸಂಘ. ಈ ದೇಹ ಎಷ್ಟೇ ದೊಡ್ಡ ದೇಹ ಇದ್ರೂ ಕೊನೆಗೆ ಭೂಮಿ ತಾಯಿಯ ಗರ್ಭಕ್ಕೆ ಸೇರ್ಕೊಳ್ಳುತ್ತೆ. ಅದನ್ನೇ ಬಸವಣ್ಣವ್ರು ಹೇಳೋದು, ವ್ಯಾಧನೊಂದು ಮೊಲವ ತಂದರೆ ಸಲುವ ಹಾಗಕ್ಕೆ ಬಿಲಿವರಯ್ಯ, ನೆಲ ಆಳ್ದನ ಹೆಣ ತಂದರೆ ಒಂದು ಅಡಿಕೆಗೂ ಕೊಂಬುವವರಿಲ್ಲ. ಇಲ್ಲ ಸ್ವಾಮಿ, ಇವರು ಪ್ರಧಾನಮಂತ್ರಿಗಳ ಹೆಣ, ಇದು ರಾಷ್ಟ್ರಪತಿಗಳ ಹೆಣ, ಇದು ಇಟ್ಕೊಂಡು ಸ್ವಲ್ಪ ಏನಾದ್ರು ದುಡ್ಡು ಕೊಡಿ ಅಂದ್ರೆ ಯಾರು ಕೊಡೋದಿಲ್ಲ. ಆ ಹಿನ್ನೆಲೆಯಲ್ಲಿ ಒಡಲು ಭೂಮಿಯ ಸಂಘ, ಒಡವೆ ತಾನೇನಪ್ಪ ಸತ್ತ ಮೇಲೆ ನಮ್ಮ ಒಡವೆಗೆ ಅನೇಕ ಜನ ಹಂಚಿಕೊಳ್ಳಕ್ಕೆ ಬರ್ತಾರೆ. ಒಡಲು ಭೂಮಿಯ ಸಂಘ, ಒಡವೆ ತಾನೇನಪ್ಪದು, ಕೈ ಹಿಡಿದ ಪತಿ ಸತಿಯೂ ಪರರ ಸಂಘ. ಅವಳು ಸಹ ಅಧೀನರಾಗ್ತಾಳೆ, ಮಕ್ಕಳ ಅಧೀನ ಮತ್ತಿತರ ಅಧೀನ. ಪ್ರಾಣವಾಯುವಿನ ಸಂಘ, ಸಾವಿನ ಸಂಕಟ ಯಾರೂ ಇಲ್ಲ ಕಾರಣ ನಿಷ್ಕಲಂಕ ಮಲ್ಲಿಕಾರ್ಜುನ ಅನ್ನೋ ಮಾತನ್ನು ಹೇಳ್ತಾ.